Hello guys, very good evening. So ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋ ಟೈಮಿಂಗ್ಸ್ ಬಂದು ಆಲ್ರೆಡಿ 4:30 ಆಗಿದೆ. ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಅಂತೂ ತುಂಬ ಚೆನ್ನಾಗಿ ಮುಗೀತು. ಇವತ್ತು ನಿನ್ನೆ ದೇವ್ರು ತೆಗಿಲಿಲ್ಲ, ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಪೌರ್ಣಮಿ ಇರೋದ್ರಿಂದ. ಸೊ 4:30 ಮೇಲೆ ತೆಗಿಬೇಕು ಅಂತ ಹೇಳಿದರು. ಹಾಗಾಗಿ ಇವಾಗ 4:30 ಆಗ್ತಾ ಬರ್ತಿದೆ. ಇನ್ನೇನು ಪೂಜೆ ಮಾಡಿ ತೆಗಿಬೇಕು, ಎಲ್ಲ ರೆಡಿ ಮಾಡ್ಕೋಬೇಕು. ಅಮ್ಮ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಈಗ 4:30 ಆದಮೇಲೆ ಪೂಜೆ ಮಾಡಿ ಸೊ ಲಕ್ಷ್ಮೀನೆಲ್ಲ ತೆಗೆದು ನೆಕ್ಸ್ಟ್ ಏನಿದ್ರು ಆ ಲಕ್ಷ್ಮೀ ನೋಡೋಕ್ಕಾಗೋದು ನೆಕ್ಸ್ಟ್ ಇಯರೇ. ಸೊ ಹಾಗಾಗಿ ನೆನ್ನೆ ಎಲ್ಲ ಚೆನ್ನಾಗಿ ಪೂಜೆ ಮುಗಿಸಿದ್ದಾರೆ. ಹಾಗೆ ಇವತ್ತು ಮಂಜು ಕೂಡ ಕಿಚನ್ ಡಿಪಾರ್ಟ್ಮೆಂಟು. ಸೊ ಮಂಜು ಸಂಜೆ ಅಡುಗೆಗೆ ಎಲ್ಲರೂ ಇಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ, ಅಕ್ಕ ಭಾವ ಎಲ್ಲ. ಸೊ ಹಾಗಾಗಿ ಅವಳು ಕೂಡ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾಳೆ. ಈಗ ಇನ್ನೇನು ಪೂಜೆ ಮಾಡಿ ಸೊ ದೇವ್ರನ್ನ ತೆಗಿಬೇಕು. ಬನ್ನಿ, ಅದು ತೆಗಿಯೋಕ್ಕೂ ಮುಂಚೆ ಹೆಂಗಿದೆ ಏನು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇವತ್ತು ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಸೊ ಮಳೆ ತೋರಿಸ್ತೀನಿ ನೋಡಿ. ಸೊ ನೋಡ್ತಿರ್ಬೋದು, ತುಂಬ ಮಳೆ ಬರ್ತಾಯಿದೆ. ಸೊ ಯಾವ ರೇಂಜಿಗೆ ಮಳೆ ಇದೆ ಅಂದರೆ ಅದು ನಿಮಗೆ ವಿಡಿಯೋಗಿಂತ ರಿಯಲಾಗಿ ನೋಡೋದಕ್ಕೆ ತುಂಬ ಟಫ್ ಆಗುತ್ತೆ, ಅಷ್ಟು ಮಳೆ ತುಂಬ ಬರ್ತಾಯಿದೆ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಸೊ ಆ ಮಳೆ ಸೌಂಡ್ ಕೇಳಿಸ್ತಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಪೂಜೆ ಮಾಡಿ ಲಕ್ಷ್ಮಿ ಹೆಂಗಿದೆ ಅದಕ್ಕೂ ಮುಂಚೆ ಒಂದ್ಸಲ ತೋರಿಸಿ, ಆಮೇಲೆ ಪೂಜೆ ಮಾಡಿ ಇನ್ನೇನು ಅದನ್ನು ಕೂಡ ತೆಗಿಬೇಕು.
ನೋಡಿದ್ರಲ್ಲ ಲಕ್ಷ್ಮಿನ ಆ್ಯಕ್ಚುಲಿ ಏನಪ್ಪ ಅಂದರೆ, ಸೊ ಕೂರಿಸ್ಬೇಕಾದ್ರೆ ಒಂದು ದಿನದ ಮುಂಚೆ ಎಲ್ಲ ತಯಾರಿ ಮಾಡ್ಕೋಬೇಕು. ಸೊ ಕೂರ್ಸಾದಮೇಲೆ ತೆಗಿಯೋದಂತೂ 2 ನಿಮಿಷದ ಕೆಲಸ. ಇನ್ನು ಒಂದು ಖುಷೀಲಿ ಆಡಂಬರದಲ್ಲಿ ಪೂಜೆ ಅಂತೂ ಸ್ಟಾರ್ಟ್ ಮಾಡ್ತೀವಿ. ನನಗಂತೂ ತೆಗ್ದಿಡಬೇಕಾದ್ರೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಸೊ ಲಕ್ಷ್ಮೀನ ತೆಗಿಯೋಕ್ಕೂ ಮುಂಚೆಯೇ ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಹಂಗೆ ನಾವು ತೆಗಿಯಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಸಂಪ್ರದಾಯನ ಆಚರಿಸ್ಕೊಂಬಂದಿರ್ತಾರೆ. ಸೊ ಲಕ್ಷ್ಮೀನ ನಾವೆಲ್ಲ ಬಿಚ್ಚಿಡೋಕ್ಕೂ ಮುಂಚೆ ಒಂದು ಸಲ ದೀಪ ಹಚ್ಕೊಂಬಿಡ್ತೀನಿ. ದೀಪ ಹಚ್ಚಿ ಪೂಜೆ ಮಾಡಿ ಸೊ ಇದೇ ಥರ ಮುಂದಿನ ವರ್ಷವೂ ಮಾಡೋದಕ್ಕೆ ಒಳ್ಳೆಯ ಶಕ್ತಿ ಕೊಡು ಅಂತ ಕೇಳಿಕೊಂಡು, ಸೊ ಮನೇಲಿ ಯಾವಾಗಲೂ ಲಕ್ಷ್ಮಿ ನೆಲೆಸಿರು ಅಂತ ಕೇಳಿಕೊಂಡು ಪೂಜೆ ಮಾಡ್ತೀನಿ ನಾನು. ಇನ್ನು ನಮ್ಮಪ್ಪ ಕೂಡ ಬಂದರು. ಮಳೆ ತುಂಬ ಬರ್ತಿದ್ದಿದ್ದ ಕಾರಣದಿಂದ ಅಪ್ಪ ಕೂಡ ಗಾಡಿಗೆ ಹೋಗಲಿಲ್ಲ, ಹಂಗೆ ಕೂತಿದ್ರು. ನಾನು ಕೂಡ ಪೂಜೆ ಮಾಡ್ತಾಯಿದ್ದೆ. ನನಗಂತೂ ಒಂಥರ ಖುಷಿ, ಯಾಕೆ ಅಂತ ಹೇಳಿದ್ರೆ ನಾನು ವರ್ಷ ವರ್ಷ ಬಂದಿಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಈ ವರ್ಷ ಬಂದಿದ್ದೀನಿ, ಏನೋ ಒಂಥರ ಖುಷಿ. ಅದರಲ್ಲೂ ಅಮ್ಮ ಎಲ್ಲರೂ ತುಂಬ ಖುಷಿಪಟ್ಟರು ಮನೆಯಲ್ಲಿ. ಇನ್ನು ಫೈನಲಿ ಪೂಜೆ ಎಲ್ಲ ಮುಗಿಸಿ ಸೊ ಒಂದೊಂದೇ ತೆಗಿತಾ ಇದ್ದೀನಿ ನೋಡಿ. ಫಸ್ಟು ಚಪ್ರ ಬಿಚ್ಕೊತಾ ಇದ್ದೆ. ಅಮ್ಮ ಲಕ್ಷ್ಮಿಗೆ ಏನೇನು ಹಾಕಿದ್ರು ಒಡವೆ ಅದೆಲ್ಲ ತೆಗ್ದಿಟ್ಕೊತಾ ಇದ್ದಾರೆ.
ಸೊ ಲಕ್ಷ್ಮಿ ಮುಖವಾಡ ನಾವು ಏನು ಲಕ್ಷ್ಮಿಗೆ ಒಡವೆ ಹಾಕಿದ್ವಿ ಅದು ನಾವೇನು ಯೂಸ್ ಮಾಡಲ್ಲ, ಲಕ್ಷ್ಮಿಗೆ ಮಾತ್ರ. ಅಮ್ಮ ಒಬ್ಬರೇ ಮಾಡ್ತಾರಲ್ಲ ಅಂಥೇಳಿ ಅಮ್ಮನಿಗೆ ಹೆಲ್ಪ್ ಆಗಲಿ ಅಂಥೇಳಿ ನಾನು ಕೂಡ ಬಿಚ್ಚಿಡ್ತಾಯಿದ್ದೆ. ಇನ್ನು ನಾನೆಲ್ಲ ಸುತ್ತಲೂ ಒಂದೊಂದೇ ಚಾಕುಲಿ ಕುಯ್ಕೊಂಡು ಬಿಚ್ಚಿಡ್ತಾಯಿದ್ರೆ ಅಮ್ಮ ಮಾತ್ರ ಲಕ್ಷ್ಮೀದು ಕೇರ್ಫುಲ್ಲಾಗಿ ನೋಡ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಒಂದು ಸ್ವಲ್ಪ ಏನಾದರೂ ಮಿಸ್ಸಾಗಿ ಬೀಳಿಸ್ಬಿಡ್ತೀವಿ, ಮತ್ತು ಒಡವೆಲೆಲ್ಲ ಆಟ ಆಡೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ನಾನು ಅದನ್ನು ಮಾಡಲ್ಲ ಅಮ್ಮ, ನೀನೇ ಮಾಡ್ಕೊ ಅಂತ ಹೇಳಿದೆ. ಇನ್ನು ಅದನ್ನು ಅಮ್ಮನೇ ಮಾಡ್ತಾಯಿದ್ದಾರೆ. ಸೊ ನೀವು ನೋಡ್ತಿರ್ಬೋದು, ಇದನ್ನು ಲಾಸ್ಟ್ ಇಯರ್ ತಂದಿದ್ದು. ಸೆಟ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ.
ಇನ್ನು ಮಂಜು ಆ್ಯಕ್ಚುಲಿ ಸಂಜೆ ಅಂದರೆ ನೈಟ್ ಡಿನ್ನರ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಸೊ ಏನೇನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ಇದು ಮೇ ಬಿ ಮಶ್ರೂಮ್ ಗ್ರೇವಿ ಮಾಡ್ಬೋದು, ಇಲ್ಲ ಮಶ್ರೂಮ್ ಬಿರಿಯಾನಿ ಅಂತ ಅನಿಸುತ್ತೆ. ಸೊ ಕಿಚನಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದಾಳೆ. ಅದನ್ನು ಇನ್ನೇನಿದ್ರು ಅದೇ ಸಲ ಒಗ್ಗರಣೆ ಹಾಕೋಬೇಕು. ಕಿಚನ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಕೂಡ ತೊಳಿತಾ ಇದ್ದಾಳೆ. ಸೊ ಏನು ಮಾಡ್ತಾಳೆ ಅಂತ ಕೇಳೋಣ ಬನ್ನಿ. ಏನೇನೇ ಮಾಡ್ತಿದ್ಯಾ? ಹಾಂ,
ಮಶ್ರೂಮ್ ಬಿರಿಯಾನಿ, ಪನ್ನೀರ್ ಗ್ರೇವಿ ಚಪಾತಿ ಮತ್ತು ಸಲಾಡ್.
ಸೊ ನೋಡಿದ್ರಲ್ಲ ಏನು ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ಇನ್ನು ಅಕ್ಕ ಭಾವ ಅವರು ಕೂಡ ಬರಬೇಕು, ಅವಳಿಗೋಸ್ಕರ ವೆಯ್ಟಿಂಗು. ಬಂದಮೇಲೆ ಹೆಂಗೆ ಕಿತ್ತಾಡ್ತೀವಿ ಅಂತ ಗೊತ್ತಿಲ್ಲ, ಯಾವಾಗಲೂ ಕಿತ್ತಾಡೋದೇ ನಮ್ಮದಂತೂ ಕೆಲಸ. ಇನ್ನು ನಮ್ಮಮ್ಮ ಎಲ್ಲ ಪ್ಯಾಕ್ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ.
ಇನ್ನು ಇದು ಫುಲ್ ಸೆಟ್ಟು. ಸೊ ಇದೇ ನೀವು ಅಂದ್ಕೊಂಡಿರೋ ಥರ ಏನು ಗೋಲ್ಡ್ ಅಲ್ಲ, ಬಟ್ ಆದರೂ ಲಕ್ಷ್ಮಿಗೆ ಅಂತ ತೊಗೊಂಡಿರೋದು. ಇದ್ರ ಕಾಸ್ಟ್ ಬಂದು 15,000. ಬಟ್ ಇದು ತುಂಬ ಚೆನ್ನಾಗಿದೆ. ನಾವು ತೊಗೊಂಡಿದ್ದು ಇದು 3 ಇಯರ್ಸ್ ಬ್ಯಾಕಲ್ಲಿ ತೊಗೊಂಡಿದ್ದು. ಮುಂಚೆ ಎಲ್ಲ ನಮ್ಮ ಒಡವೆನೇ ಹಾಕ್ತಾಯಿದ್ವಿ, ಈಗ ಬೇಡ ಅಂಥೇಳಿ ಲಕ್ಷ್ಮಿಗೆ ಒಂದು ತೊಗೊಂಬರೋಣ ಅಂಥೇಳಿ ತೊಗೊಂಡಿದ್ದೀನಿ. ಇನ್ನು ಮುಖವಾಡ ನೀವು ನೋಡ್ತಿರ್ಬೋದು. ಸೊ ಏನು ಡಲ್ಲಾಗಿ ಕಾಣಿಸ್ತಾ ಇದೆ ಈಗ ಅಂಥೇಳಿ. ಇನ್ನು ನಾವೆಲ್ಲ ಲಕ್ಷ್ಮಿನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನನ್ನ ಅಕ್ಕನ ಮಗ ಆ್ಯಕ್ಚುಲಿ ನಿತಿನ್ನು ಈ ವರ್ಷ ಗಣೇಶನ ಕೂರಿಸ್ತೀವಿ ಅಂತ ಹೇಳಿ ಬ್ಯಾನರ್ ಕೂಡ ಮಾಡ್ಕೊಂಬಂದಿದ್ರು. ಸೊ ಅವ್ರ ಗ್ಯಾಂಗು ಗರುಡಾದ್ರಿ ಯುವಕರ ಸಂಘ ಅಂಥೇಳಿ. ಸೊ ತೋರಿಸ್ತೀನಿ ನೋಡಿ ನೀವು ಹಿಂಗಿದೆ ಅಂಥೇಳಿ. ಇನ್ನು ಅವರು ಅದು ಕೂಡ ಬಂತು, ಇನ್ನು ನಾವಿದ್ದಾಗಲೇ ಎಲ್ಲ ಮಾಡ್ಕೊಂಬಿಡೋಣ ಪೂಜೆ ಅಂಥೇಳಿ ಬ್ಯಾನರಿಗೆ ಪೂಜೆ ಕೂಡ ಮಾಡ್ತಿದ್ದಾನೆ.
ಸೊ ಫೈನಲಿ ದೇವರೆಲ್ಲ ಕ್ಲೀನ್ ಮಾಡಿಟ್ಟಿದ್ದಾಯಿತು. ಎಷ್ಟೊತ್ತು 2.5 ಅವರ್ ಆಯಿತು. ಆ ದೇವ್ರ ಮನೆ ದೇವರೆಲ್ಲ ತೆಗೆದು ಕ್ಲೀನ್ ಮಾಡಿ ತೊಳೆದಿಟ್ಟು ಮನೆ ಕ್ಲೀನ್ ಮಾಡಿ ಇನ್ನೂ ಒಂದು ಸ್ವಲ್ಪ ಎತ್ತಿಡೋದೆಲ್ಲ ಇದೆ, ಬಟ್ ಟಯರ್ಡ್ ಆಯಿತು ಅಂತ ಹೇಳಿ ಹಂಗೆ ಇಟ್ಲು. ಇನ್ನು ಮಂಜು ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾಳೆ. ಇನ್ನು ಭಾವ ಅಕ್ಕ ಎಲ್ಲ ಬರ್ತಿದ್ದಾರೆ, ಹಂಗಾಗಿ ಅವ್ರಿಗೋಸ್ಕರ ವೆಯ್ಟಿಂಗು. ಈಗ ಅವ್ರು ಬಂದ ಮೇಲೆ ಊಟ ಎಲ್ಲ ಒಟ್ಟಿಗೆ ಮಾಡಬೇಕು. ಸೊ ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾಳೆ, ನೋಡ್ತಿರ್ಬೋದು ಏನೇನು ಮಾಡಿದ್ದಾಳೆ ಅಂತ. ಬಡಿಸ್ಬೇಕಾದ್ರೆ ನೋಡೋಣ. ಸೊ ವೆಯ್ಟಿಂಗು, ಇನ್ನೇನು ಅವರು ಕೂಡ ಬರ್ತಿದ್ದಾರೆ. ಅಮ್ಮ ಆಲ್ರೆಡಿ ಊಟ ಮಾಡ್ತಿದ್ದಾರೆ. ಸೊ ಅಮ್ಮ ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಹಾಕ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಅಮ್ಮ ಟ್ಯಾಬ್ಲೆಟ್ಸ್ ತೊಗೋಬೇಕಾಗಿತ್ತು, ಹಾಗಾಗಿ ಅವರು ವೆಯ್ಟ್ ಮಾಡೋದು ಬೇಡ ಅಂತ ಹೇಳಿ ಹಾಕ್ಕೊಟ್ಟಿದ್ದೀನಿ.
ಸೊ ಬನ್ನಿ, ಅಕ್ಕ ಬಂದ್ಲು ಅಂತ ಅನಿಸುತ್ತೆ, ಏನು ಮಾಡ್ತಾ ಇದ್ದಾರೆ ನೋಡೋಣ. ಓ, ಅಕ್ಕ ಕೂಡ ಬಂದರು ಅನಿಸುತ್ತೆ. ಫಸ್ಟ್ ಇವಳು ಬಂದ್ಬಿಟ್ಟಿದ್ದಾಳೆ. ಸೊ ಬಂದ ತಕ್ಷಣ ಋತ್ವಿಕ್ ನೆತ್ಕೊಂಡಿದ್ದಾಳೆ. ಋತ್ವಿಕ್, ಋತ್ವಿಕ್ ಇವಳು ಹೊಡಿ ಹೊಡಿ ಅವಳನ್ನ, ಹೊಡಿ ಅವಳನ್ನ, ಹೊಡಿ ಚಚ್ಚು ಅವಳನ್ನ. ಹಂಗೆ ನಿನ್ ತೇಜು ಕೂಡ ಎಂಟ್ರಿ ಕೊಟ್ಟ.
ಕಚ್ಬೇಡ್ದು.
ನೈಟಿಲಿ ಇದೀನಿ ಕವರ್ ಮಾಡಬೇಡ ಅಂತಿದ್ದಾಳೆ ನೋಡಿ ನಮ್ಮ ಅಕ್ಕ. ನೀಟಾಗಿ ರೆಡಿಯಾಗಿ ಬರಬೇಕಿತ್ತು. ಏನದು
ಒಬ್ಬಟ್ಟು ತಿಂಡಿ.
ಅವಳಲ್ಲ, ಅವಳು ಬಂದಲ್ಲ. ಏನಿದು ಇವಾಗ ಮಾಡ್ದ?
ತರ್ತಾ ಇದ್ದೆ, ಫೋನ್ ಮಾಡ್ತೀಯ.
ಎಲ್ಲರೂ ಬಂದರು, ಈಗ ಒಟ್ಟಿಗೆ ಊಟ ಮಾಡಬೇಕು. ಬನ್ನಿ ಊಟ ಮಾಡೋಣ. ರಿತಿಕ್ಷಾನು ಕೂಡ ಸಡನ್ ಆಗಿ ಎಂಟ್ರಿ ಆಗ್ಬಿಟ್ಟಿದ್ದಾಳೆ, ಒಂದೇ ದಿವಸಕ್ಕೆ ರಿಟರ್ನ್ ಕೂಡ ಆಗಿದ್ದಾಳೆ. ಯಾಕೆ ಬಂದೆ? ಏನಕ್ಕೆ ಬರಕ್ ಹೋದೆ?
ಇನ್ನು ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ನಾವು ಯಾವಾಗಲೂ ಅಷ್ಟೇ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದು. ಇನ್ನು ಹಬ್ಬದ ಸ್ಪೆಷಲ್ಲಾಗಿ ಮಂಜು ಆ್ಯಕ್ಚುಲಿ ಚಪಾತಿ ಮತ್ತು ಪನ್ನೀರ್ ಕರಿ, ಸೊ ಸಲಾಡು ಮತ್ತು ಮಶ್ರೂಮ್ ಬಿರಿಯಾನಿ, ಮೊಸರನ್ನ, ಅನ್ನ ಸಾಂಬಾರು ಮಾಡಿದ್ಲು. ಸೊ ಎಲ್ಲರೂ ಹಿಂಗೆ ಕೂತು ಒಟ್ಟಿಗೆ ಊಟ ಮಾಡಿಕೊಂಡು, ಅಮ್ಮಂಗೆ ಆ್ಯಕ್ಚುಲಿ ಸ್ವಲ್ಪ ಕಾಲು ನೋವಿರೋದ್ರಿಂದ ಅಮ್ಮ ಮೇಲೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ನಮಗಂತೂ ಈ ಥರ ಫುಲ್ ಫ್ಯಾಮಿಲಿ ಜೊತೆ ಎಂಟರ್ಟೈನ್ಮೆಂಟ್ ತೊಗೊಂಡು ಊಟ ಮಾಡೋದು ತುಂಬ ಇಷ್ಟ ಆಗುತ್ತೆ. ಸೊ ಯಾರ್ಯಾರು ಈ ಥರ ಫ್ಯಾಮಿಲಿ ಜೊತೆ ಕೂತು ಊಟ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಇವತ್ತು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ ಗೈಸ್.
ಎಲ್ಲರೂ ಊಟ ಮುಗಿಸಿ ಒಂದ್ ಕಡೆ ನೋಡಿ, ಇವರು ಗಣೇಶನ್ ಕೂರ್ಸಕ್ಕೆ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನೊಂದ್ ಕಡೆ Raksha Bandhan ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಇಲ್ಲಿ.
ಎರಡು ಕಣ್ಣಿಂದ ನೋಡಕ್ ಆಯ್ತಾ? ಈ ತರ ಹಿಂಸೆ ಕೊಟ್ರೆ ಜನರು ಯಾರು ಬಂದಿಲ್ಲ. ಈ ತರ ಹಿಂಸೆ ಕೊಟ್ರೆ ಬಂದು ಬಂದೆ ಅದು ಜಾಸ್ತಿ ದಿವಸ ಮನೆಗಳು ನೋಡು,
Raksha Bandhan ನಿನ್ಗೆ ಹಿಂಸೆನಾ? ಆ ಸೊ ನೋಡಿದ್ರಲ್ಲ ನಮ್ಮ ಮನೆ ಮಕ್ಳು ಹೆಂಗಿದ್ದಾರೆ ಅಂತ ನೋಡಿ. ನಮ್ಮ ಮನೇಲಂತೂ ಆಲ್ಮೋಸ್ಟ್ ಸ್ಪೇಸೇ ಇಲ್ಲ, ಆ ಥರ ಇದ್ದಾರೆ.
ಮನೆಗಳು ನೋಡು.
ಈ ಕಡೆ ಇಲ್ಲಿ ಗಣೇಶ, ಈ ಕಡೆ ಇಲ್ಲಿ ನೋಡಿ ಹೆಂಗ್ ಕ್ರೌಡ್ ಇದೆ.
ತರುಣ, ಏಯ್ ತರುಣ, ಅಲ್ಲಿ ಯಾಕೆ ಕಟ್ ಮಾಡ್ತಿದ್ಯಾ? ಏನಿಲ್ಲ, ಇದೊಂದ್ ಕಡೆ ಕಟ್ ಮಾಡಿ ಮುಗೀತು.
ಇನ್ನು Raksha Bandhan ಇವತ್ತಿರೋದ್ರಿಂದ ಸೊ ತಂಗೀರೆಲ್ಲ ಅಣ್ಣಂದಿರಿಗೆ ರಾಖಿ ಕಟ್ಟೋಣ ಅಂಥೇಳಿ ಸೊ Raksha Bandhan ದ ಸ್ಪೆಷಲ್ ನೀವು ನೋಡ್ತಿರ್ಬೋದು. ಸೊ ಎಲ್ಲರೂ ರಾಖಿ ಕಟ್ತಾ ಇದ್ದಾರೆ. ನಮ್ಮ ಮನೇಲಿರೋದು ಆ್ಯಕ್ಚುಲಿ ನಿತಿನು, ತೇಜಸ್ಸು, ಪೂರ್ವಿ ಹಾಗೆ ಅಭಿ. ಸೊ ವರ್ಷ ವರ್ಷ ಇವ್ರು ಕಟ್ತಿದ್ರು, ನಾನು ಇರ್ತಿರ್ಲಿಲ್ಲ. ಈ ವರ್ಷ ನಾನು ಇದ್ದೀನಿ. ಹಂಗಾಗಿ ನಿತಿನ್ನು ಕೂಡ, ಸಾರಿ ಋತ್ವಿಕ್ನು ಕೂಡ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಋತ್ವಿಕ್ ನೋಡಿ ಯಾವ ಥರ ಎಂಜಾಯ್ ಮಾಡ್ತಾನೆ. ಸೊ ಅವನ್ನ ಕೂರ್ಸೋಣ ಅಂತ ಕೂರಿಸಿದ್ದಷ್ಟೇ.
ವಿ ಸಾಂಗ್ ಹೇಳು, ಅಣ್ಣ ತಂಗಿಯರ ಈ ಬಂದ ಅಂತ.
ಅಭಿ ಹಂಗೆ ಇಟ್ಕೋ. ಏಯ್ ಕಾಯಿ ನಗಿಯೋಣ.
ನಗೋ ಹೆಂಗ್ ನಂಗ್
ಅವನಿಗೆ ಕಟ್ಟೆ ಈಗ.
ಆಯ್ತಾ?
ನಾವು ಏನ್ ಕೇಳ ಪಾಪ. ಇರು ಇರು ಇರು, ಒಬ್ರು ಆದ್ಮೇಲೆ ಒಬ್ರು ಕಟ್ಟೆ. ಕಟ್ಟ.
ಅಭಿ, ಗಂಟನ್ನ ಕ್ಲೀನಾಗಿ ಎಳಿಬೇಕು.
Super smile. ಈ ಥರ ಸ್ಮೈಲ್ ನಮ್ಮ ಮನೇಲಿ ಯಾರ್ದು ಇಲ್ಲ.
ಟೈಟಾಗಿ ಎಳಿ ಅಭಿ, 3 ಗಂಟೆ ಹಾಕು ದಾರ ಹಂಗೆ.
ಮಕ್ಕಳಿಗೆಲ್ಲ ಈಗ ಮಾಡ್ಬೇಡ್ದಂದ್ರೆ ತಿರ್ಗ ಹೋಯ್ತಾಳೆ.
ಭಯ ಒಂಚೂರು.
ಅಲ್ಲ,
ಅಜ್ಜಿ, ಇದೆಲ್ಲ
ಅಲ್ಲೇ ಕಟ್ಟು.
ಎರಡು ಇವನ್ಗೆ ಎತ್ತಿ ಕಟ್ಟಿದೀರಾ ನೀವು?
ಅಜ್ಜಿ.
ಹಾಂ ಸರಿ.
ಬಿಡು.
ಇಟ್ಕೊ ಮತ್ತೆ ತಗೋ.
ಮೂಗ್ ಮೇಲೆ
ಅವನಿಗಿಡು, ನಿನ್ ತಮ್ಮಗಿಡು.
ನನಗೆ ಬೇಡ ಸಾಕು. ಹಂಗೆ ಕಟ್ಟೆ ಕಟ್ಟೆ.
ಇಟ್ಕೊಳ್ಳ, ಅವನ ಕೈಗೆ ಬೇಡ, ನೀನ್ ಕಟ್ಟಿಸ್ಕೊಂಡ್ರ.
ಹಿಂಗ್ ಕಟ್ಟೆ ಕಟ್ಟೆ ಹೇಳ್ತೀನಿ, ಸುಮ್ಮನೆ ಕೈ
ಬೇಡ ಕಣ.
ನಿತಿನ್ ಬಿಡ, ಬಿಡ, ಅವ್ನ್ ಕಟ್ಕೊಳಲ್ಲಂತೆ.
ಕಟ್ಟು.
ಅದಂತೆ ಕೊಡತ್ತೆ, ಕೂರಿಸ್ಕೊಳ್ಳ ಅಲ್ಲೇ ಹೋಗಿ.
ಗಿಫ್ಟ್ ಗಿಫ್ಟ್ ಏನು ಕೊಡಲ್ಲ ನಾನು. ತಗೊಂಡೋಗ್ಲಾ? ಬಾಳೆಹಣ್ಣು ಯಾವ್ದು?
ಋತ್ವಿಕ್, ಋತ್ವಿಕ್, ಓಯ್ ಋತ್ವಿಕ್, ನೀನ್ ಹೋದ್ರೆ ಏನಾರ ಮಾಡ್ಕೊ ನಾವು.
ಬಾಳೆಹಣ್ಣು ಬೇಡ ಅಂತ ಹೆಂಗಾಯ್ತು? ಇರು ಹೋಗೋಣ. ಅಲ್ಲಿ ಕೆಳಗಡೆ ಕಟ್ಕೊಂಡು
ಹ್ಞೂ, ಕಟ್ಕೊಡ್ರಿ ದಾರನ.
ಕೆಳಗಡೆ
ಹೋಗ್ಲಿ ಬಿಡು, ಟೈಮ್ ಆಗಲ್ವಾ? ಎಷ್ಟು ನೀವು ಕಟ್ಟಕ್ಕಲ್ಲ, ಅರ್ಧ ಅವರ್ ಮಕ್ಳು ಮಾಡ್ರಿ ಎಲ್ಲ ಅರ್ಧ ಅವರ್ ತನಕ.
ನೀನು ಮುಗೀತು. ಅರ್ಧ ಕಟ್ಟೆ ಅಲ್ಲಿ ಕೆಳಗಡೆ ಪೂಜೆ ಮಾಡಿ ಆಮೇಲೆ ಎಳ್ಕೊಂಡ್ಬಿಟ್ಟು ಮೇಲಕ್ಕೆ. ಅಕ್ಕ, ಸಿಸರ್ ಕೊಟ್ಬಿಡಿ ಇಲ್ಲಿ.
ಎತ್ಕೋ ದೀಪ.
ಹೋದ್ರೆ ಮೂರ್ ಜನ.
ಹೋಗ್ರೆ ಒಟ್ಟಿಗೆ.
ನಿಮ್ಮ ನಮ್ಮನ್ನ ನಮ್ಮನ್ನ
ಇವನಿಗೂ ಮಾಡ್ರಿ, ಎಲ್ರಿಗೂ ಮಾಡ್ರಿ.
ಆಯ್ತಾ, ಮುಗಿತಾ?
ಸ್ವೀಟ್ ತಿನ್ಸ್ರಿ ಈಗ, ಸ್ವೀಟ್ ತಿನ್ಸ್ರಿ.
ದೊಡ್ಡಣ್ಣನ ಹತ್ರ ಫಸ್ಟ್ ಏನನ್ ಗಿಫ್ಟ್ ಇಸ್ಕೊಳ್ರಿ.
ಅದು ಗಿಫ್ಟ್ ತೆಗ್ದಿಟ್ಟಿದ್ದು ಎತ್ಕೊಂಡ್ ಬಂದಿಲ್ಲ ಮರ್ತ್ಬಂದ. ಹಂಗೆ ಒಂದೆರಡು ಪೆನ್ಸಿಲ್ eraser ತೆಗ್ದಿಟ್ಟಿದ್ದೆ.
What you done? Drawing
ಹಾಕ್ಲಾ?
drawing gift.
ಹಾ.
ಆದ್ರೆ ಹಂಗೆ ಕಚ್ಕೊಳ್ಳಿ, ಎಷ್ಟು ಬೇಕಷ್ಟು.
ಅವ್ರಿಗೂ ತಿನ್ಸ್ರಿ ನೀವು. ನೀವು ಮಾತ್ರ ತಿಂತಾ ಇದ್ದೀರಾ, ಅವ್ರಿಗೂ ತಿನ್ಸ್ರಿ.
ಪೂರ್ವಿ.
ಇಲ್ಲಿ ಇಲ್ಲ ಸ್ವೀಟು, ಚೂರ್ ಚೂರ್ ಮುರ್ಕೊಂಡು ತಿನ್ಸ್ರಿ. ಗಿಫ್ಟ್ ಇಲ್ಲ.
ಇನ್ನು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು, ಸೊ Raksha Bandhan ಕೂಡ ಮುಗಿಸ್ಕೊಂಡು ನೀವು ನೋಡ್ತಿರ್ಬೋದು ಕೆಳಗಡೆ ಬಂದ್ವಿ ಬ್ಯಾನರ್ ಕಟ್ಟೋಣ ಅಂಥೇಳಿ. ಅವರು ಹುಡುಗರೆಲ್ಲ ಗ್ಯಾಂಗ್ ಬರಲಿ ಅಂತ ವೇಟ್ ಮಾಡ್ತಾ ಇದ್ದ ನಿತಿನು. ಸೊ ಎಲ್ಲರೂ ಬಂದಮೇಲೆ finally board banner name is Garudadri ಯುವಕರ ಸಂಘ ಅಂತ ಹೇಳಿ. ಸೊ ಇದು ಮೊದಲನೇ ವರ್ಷ ಆಗಿರೋದ್ರಿಂದ ಸೊ ಮೊದಲನೇ ವರ್ಷದ ಅದ್ಧೂರಿ ವಿನಾಯಕ ವಾರ್ಷಿಕೋತ್ಸವ ಅಂತ ಹಾಕ್ಕೊಂಡಿದ್ದಾರೆ. ಸೊ ಏನೋ ಈ ವರ್ಷ ಮಾಡ್ತೀವಿ ಅಂತ ಕೇಳಿಕೊಂಡ್ರು ಹುಡುಗರೆಲ್ಲ ಸೇರಿ. ಸೊ ಹುಷಾರಾಗಿ ಮಾಡಿ ಅಂತ ಹೇಳಿ ನಾವು ಕೂಡ ಅವ್ರಿಗೆ ಎನ್ಕರೇಜ್ ಮಾಡಿದ್ವಿ. ಇನ್ನು ಪಟಾಕಿ ಎಲ್ಲ ಹೊಡೆದು ಸಂಭ್ರಮಿಸೋಣ ಅಂಥೇಳಿ ಮಳೆ ಬರ್ತಾಯಿತ್ತು ಆ್ಯಕ್ಚುಲಿ. ಅವರು ಕೂಡ ಬೇಗ ಬೇಗ ಮಾಡಿ ಪೂಜೆ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದ.
ಮಾಡ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಆ್ಯಕ್ಚುಲಿ ಟೀಸ್ ಮಾಡ್ತಾಯಿದ್ವಿ, ವಿನಾಯಕ ಮೊದಲನೇದಾಗಿ ನಿತಿನ್ಗೆ ಆ್ಯಕ್ಚುಲಿ ಒಳ್ಳೆ ಬುದ್ಧಿ ಕೊಡಪ್ಪ, ಹೇಳಿದ ಮಾತೇ ಕೇಳಲ್ಲ, ಹಠ ಮಾಡ್ತಾನೆ ಅಂಥೇಳಿ.
ಆಯ್ತಾ, ಅಲ್ಲೇ ಇಡು, ಅಲ್ಲೇ ಇಡ್ರಿ.
ಇನ್ನು ಅಷ್ಟರಲ್ಲಿ ಮಳೆ ಕೂಡ ಬಂದ್ಬಿಡ್ತು.
ಕರ್ಪೂರ ಸಿಕ್ಸು, ಕರ್ಪೂರ ಒಂದ್ ಕಡೆ ಹಾಕಿ ಹಚ್ಚ್ರಿ.
ಪಾಪ ಏನೋ ಒಂದು ಆಸೆ ಇಟ್ಕೊಂಡು ಮಾಡ್ತಿರ್ತಾರೆ. ಸೊ ಈ ಥರ ಆಗಿಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ಕಾಯಿ ಹೊಡೆ ಆ್ಯಕ್ಚುಲಿ ನಿತಿನ್ ಪೂಜೆ ಮಾಡ್ದ, ತರುಣು ಕಾಯಿ ಆರತಿ ಎಲ್ಲ ಮಾಡ್ತಾಯಿದ್ದಾನೆ. ಸೊ ಯಾಕಂತ ಹೇಳಿದ್ರೆ ಇವ್ರದ್ದು ಟೀಮ್ ಅಲ್ವಾ. ಇನ್ನು ಇವನು ವಿಡಿಯೋ ಮಾಡ್ತಿರೋನು ಬಂದು ಇವಾಗ ತೇಜಸ್ ಅಂತ. ಸೊ ಎಲ್ಲ ಕಸಿನ್ಸ್ ಬ್ರದರ್ಸ್ ಇವರೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ಕೊಂಡಿದ್ದಾರೆ ಸಿನ್ಸಿಯರಾಗಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಏನೂ ತೊಂದರೆ ಇಲ್ದಂಗೆ ಇವರೆಲ್ಲ ಫುಲ್ಲು ನೀಟಾಗಿ ವಿನಾಯಕ ಚತುರ್ಥಿನ ಮಾಡಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸೊ ನೋಡಿದ್ರಲ್ಲ ಗೈಸ್, ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು ಮತ್ತು ಅಮ್ಮನ ಮನೇಲಿ ಬಂದು ಏನೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಕೂಡ ಹಾಕಿದ್ದೀನಿ. ಗಣೇಶನ ದೃಷ್ಟಿ ಕೂಡ ತೆಗೆದು ಇನ್ನೇನು ಅವರು ಕೂಡ ಕಾಯಿ ಹೊಡೆದ್ರು. ಕಾಯಿ ಹೊಡೆದಿದ ತಕ್ಷಣ ಬ್ಯಾನರ್ ಕಟ್ಟೋಕ್ಕೂ ಮುಂಚೆ ಪಟಾಕಿ ಕೂಡ ಹಚ್ಚಿಬಿಡೋಣ ಅಂಥೇಳಿ ಹಚ್ತಾ ಇದ್ದಾರೆ. ಸೊ ಫುಲ್ ಜೋಶಲ್ಲಿ ಅವರು ಕೂಡ ಮಾಡ್ತಿದ್ದಾರೆ. ಇದೇ ಜೋಶಲ್ಲಿ ಕೊನೆವರೆಗೂ ಇರಲಿ ಅವ್ರಿಗೆ ಅಂತ ಕೇಳ್ಕೊತೀನಿ. ಸೊ ಪಟಾಕಿ ಅಂತೂ ಫೈನಲಿ ಸಿಡಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ನಮ್ಮ ಬ್ಯಾಂಗ್ಳೂರ್ ಸ್ಪೆಷಲ್ ವಿಡಿಯೋ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಬೆಲ್ ಐಕನ್ ಒತ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching guys, take care.